ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ್ಯಕ್ಚುಲಿ ನನ್ನ ಚಾನಲ್ ಹೆಸರು ಮೊದಲ ಸಿರಿ ಇತ್ತು, ಅದಾದಮೇಲೆ ಸಿರಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಫಸ್ಟಿಗೆ ನನ್ನ ಚಾನಲ್ ಸ್ಟಾರ್ಟ್ ಆಗಿದೆ ರಂಗೋಲಿ ಅಡಿಗೆಗಳಿಂದ. ಆಲ್ರೆಡಿ ನಂದು ಒಂದು ಚಾನಲ್ ಐತಿ ಲೇಡೀಸ್ ಕ್ರೇಜ್ ಅಂತ ಹೇಳಿ. ಅಲ್ಲಿ 40K+ subscribers ಅದಾರ. ಅದು ಬರೀ ಸ್ಟಿಚಿಂಗ್ ರಿಲೇಟೆಡ್ ವಿಡಿಯೋಸ್ ಅದಾವು ಅದ್ರೊಳಗೆ. ಅದಾದಮೇಲೆ ಕನ್ನಡದಲ್ಲಿ ಒಂದು ಸಪ್ರೇಟ್ ವ್ಲಾಗ್ ಅಥವಾ ಡೈಲಿ ವ್ಲಾಗ್ಸ್ಗಳ ಬಗ್ಗೆ ವಿಡಿಯೋಸ್ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದ್ದೆ. ಬಟ್ ಅಷ್ಟೊಂದು ಧೈರ್ಯ ಬರಲಿಲ್ಲ ಫಸ್ಟಿಗೆ. ಅದಕ್ಕೋಸ್ಕರ ರಂಗೋಲಿ ಮತ್ತು ಅಡುಗೆ ವಿಡಿಯೋಸ್ಗಳನ್ನು ಹಾಕ್ತಿದ್ದೆ. ಮತ್ತು ನಾನು ಸ್ಟಿಚ್ ಮಾಡಿರುವಂತಹ ಲಂಗ ಬ್ಲೌಸ್ ಆಗಿರ್ಬೋದು, ಬ್ಲೌಸ್ಗಳನ್ನು ಅದರಲ್ಲಿ ತೋರಿಸೋದು, ಈ ರೀತಿ ವಿಡಿಯೋಸ್ಗಳನ್ನ ಹಾಕ್ತಿದ್ದೆ. ಬಟ್ ಅದನ್ನು ನೆಕ್ಸ್ಟ್ ವ್ಲಾಗ್ ಆಗಿ, ಸಿರಿ ವ್ಲಾಗ್ ಆಗಿ ನನ್ನ ಚಾನಲನ್ನು ಕನ್ವರ್ಟ್ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟ್ TET ಓದಬೇಕಾಯ್ತು, TET ಮತ್ತು CET ಓದಬೇಕಾಯ್ತು. ಬಟ್ ಆವಾಗ ಈ ಚಾನಲನ್ನು ನನಗೆ ಡ್ರಾಪ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಸಿರಿ ವ್ಲಾಗ್ ಜೊತೆಗೆ ಸಿರಿ ಸ್ಟಡಿ ವ್ಲಾಗ್ಸ್ಗಳನ್ನು ಹಾಕಕ್ಕೆ ಚಾಲು ಮಾಡಿದೆ. ಅದು ಕೂಡ ಕ್ಲಿಕ್ ಆಯಿತು. ಈಗ ಆಲ್ರೆಡಿ 2.3K subscribers ಅದರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಿ ಮತ್ತು ಎಲ್ಲರಿಗೂ ಮನೇಲಿ ಕುಂತು ಅಭ್ಯಾಸ ಮಾಡೋರ್ಗೆ ನನ್ನ ವಿಡಿಯೋಸ್ಗಳಿಂದ ಮೋಟಿವೇಶನ್ ಆಗ್ತಾವಂತ ಅಂದ್ಕೊಂಡಿನಿ. ನಾನು ಕೂಡ ಮನೆಯಲ್ಲೇ ಕುಂತು ಅಭ್ಯಾಸ ಮಾಡೋದ್ರಿಂದ, ನನ್ನ ದಿನಚರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನನಗೂ ಖುಷಿ, ಒಂಥರ ಖುಷಿ ಮತ್ತು ನೋಡೋರ್ಗೂ ಕೂಡ ಒಂದು ಮೋಟಿವೇಶನ್ ಸಿಗ್ತೈತಿ. ಒಬ್ಬೊಬ್ರು ಅನ್ಕೋತಾರ, ನಾವು ಮನ್ಯಾಗ ಕುಂತ ಏನು ಓದ್ಬೋದು ಅಂತೇಳಿ. ಈಗಂತೂ ಭಾಳಷ್ಟು ಫೆಸಿಲಿಟಿ ಅದ. ಏನಿಲ್ಲ, ಭಾಳಷ್ಟು ಫೆಸಿಲಿಟಿ ಅಂದ್ರೆ ಮೊಬೈಲ್, ಒಂದು ಬುಕ್, ಒಂದು ಪೆನ್ ಇದ್ರೆ ಸಾಕು, ನಮ್ಮ ಆರಾಮ್ ನಾವು study ಮಾಡ್ಬೋದು. ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಬುಕ್ಸ್ ತರೋ ಅವಶ್ಯಕತೆ ಇಲ್ಲ. ಯಾವ ಬುಕ್ಸ್ ಇರಲಿಲ್ಲ ಅಂದ್ರೂ ಆರಾಮಾಗಿ ನೀವು ಕುಂತು study ಮಾಡ್ಬೋದು. ಮತ್ತು ದಿನದ ಕೆಲಸದ ಜೊತೆಗೇ ನಾನು ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ, study vlog. ಇದಕ್ಕಿಂತಲೂ ಮುಂಚೆ 2022 ಅಲ್ಲೂ ಕೂಡ ನಾನು ಇದೇ ಪದ್ಧತಿಯನ್ನೇ ಯೂಸ್ ಮಾಡೀನಿ. ಅವಾಗ್ನೂ ಕೂಡ ಕೆಲಸ ಮಾಡ್ಕೋತಾನೆ ನಾನು study ಮಾಡ್ತಿದ್ದೆ. ಇನ್ನೂ ಅವಾಗ ಜಾಸ್ತಿ ಇತ್ತು ಕೆಲಸ, ಈಗ ಸ್ವಲ್ಪ ಎಲ್ಲ ಹುಡುಗರೆಲ್ಲ ದೊಡ್ಡವರಾಗ್ಯಾರ. ಅವಾಗ್ನೂ ಕೂಡ study ಕೆಲಸ ಮಾಡ್ಕೋತಾನೆ ಅಭ್ಯಾಸ ಕೇಳೋದು. ಯಾವಾಗಲೂ ಅದರೊಳಗೆ ಒಂದು 3-4 ತಾಸು ನಾನು ಕೆಲಸ ಮಾಡ್ಕೋತಾನೆ ವಿಡಿಯೋಸ್ಗಳನ್ನ ಕೇಳ್ತಿದ್ದೆ. ಯಾವ್ದ್ಯಾವ್ದಂದ್ರೆ ಹಿಸ್ಟ್ರಿ ಮತ್ತು ಸೈಕಾಲಜಿ ವಿಡಿಯೋಸ್ಗಳನ್ನ ಕೇಳ್ತಿದ್ದೆ.
ಸೈಕಾಲಜಿ ಹೆಂಗಂತಂದ್ರೆ ನಿನ್ನೆ ಓದಿರುವಂತಹ ವಿಷಯವನ್ನು ಇವತ್ತು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಅದನ್ನು ಕೇಳೋದು, ಅದರಿಂದ ಏನಾಗ್ತಿತ್ತು, ಪರ್ಫೆಕ್ಟ್ ಆಗಿಬಿಡ್ತಿತ್ತು. ಈ ರೀತಿಯಾಗಿ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಅದನ್ನು ಈಗ ವ್ಲಾಗ್ ಆಗಿ ತೋರ್ಸಾಕ್ತೀನಿ. ಈಗ ಮಾಡಿರುವಂಥದ್ದಲ್ಲ ಅದು ನನ್ನ study, ಮೊದಲಿಂತನೂ ಅದನ್ನೇ ನಾನು ಫಾಲೋ ಮಾಡ್ಕೋತಾ ಬಂದಿದ್ದು. ಮತ್ತು ಎಲ್ಲರೂ ಒಂದೇ ಕ್ವೆಶನ್, ಯಾವ ಬುಕ್ಸ್ಗಳನ್ನು ನೀವು ಓದಿದ್ರಿ TET pass ಆಗಕ್ಕ ಅಂಥೇಳಿ. TET 2014 first paper ಒಂದೇ ನಾನು ಅಟೆಂಡ್ ಮಾಡಿದ್ದು. ಅಲ್ಲಿ ಓದಿರುವಂತಹ ಪುಸ್ತಕ ಗೋಲ್ಡ್ ಅಂತ ಹೇಳಿ ಒಂದು ನಿಮಿಷ ತೋರಿಸ್ಬಿಡ್ತೀನಿ. ಯಾಕೆ
ಆಯಿತು.
ಏನೇ ಇಲ್ಲ, ಯಾಕೆ
ಫೋನ್ ಬೇಕಾ ಆಯಿತು.
ಹಾಕ್ಬೇಕಾ? ನಾನು ಓದಿರುವಂತಹ ಪುಸ್ತಕ ಇದೊಂದೇ. ಅದು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿರಲಿಲ್ಲ, ಯಾಕಂದ್ರೆ ಹುಡುಗರು ಭಾಳ ಸಣ್ಣವರಿದ್ರು, 2 ವರ್ಷದವರು 3 ವರ್ಷದವ್ರು ಅಷ್ಟೇ ಇದ್ರು ಅವಾಗ. ಇದನ್ನು ಪೂರ್ತಿ ಕಂಪ್ಲೀಟ್ ಮಾಡೋಕೆ ಆಗಲಿಲ್ಲ ನನಗೆ. ಬಟ್ ಎಷ್ಟು ಓದಿನೋ ಅಷ್ಟನ್ನು ನಾನು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. 89 ಪ್ಲಸ್ ಒಂದು ಬೋನಸ್ ಪಾಯಿಂಟ್. ಒಂದು ಬೋನಸ್ ಪಾಯಿಂಟ್ ಅಂದ್ರೇನು, ಮ್ಯಾಥ್ಸಲ್ಲಿ 2 ಆಪ್ಷನ್ ಸೇಮ್ ಇತ್ತು. ಸೇಮ್ ಇತ್ತಂದ್ರೆ ಸ್ವಲ್ಪ ಅದು ಬ್ರ್ಯಾಕೆಟಲ್ಲಿ ಮಲ್ಟಿಪಲ್ ಮಾಡಿ ಕೊಟ್ಟಿದ್ರು. ಬೀಜಗಣಿತದ ಒಂದು ಇತ್ತು, ಅದನ್ನು ಬೇಕಿದ್ರೆ ಕ್ವಶನ್ ಸಿಕ್ತು ಅಂತಂದ್ರೆ ನಾನು ಹಾಕಿರ್ತೀನಿ. ಅಂದ್ರೆ ಬಿ ಡಿ ಆಪ್ಷನ್ಸ್ಗಳು ಸೇಮ್ ಇತ್ತು ಮತ್ತು ಎ ಸಿ ಆಪ್ಷನ್ಗಳು ತಪ್ಪಾಗಿತ್ತು. ಬಿ ಡಿ ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದು ಹಾಕಿದ್ವಿ ಅಂದ್ರೆ ಅವ್ರಿಗೆ ಒಂದು ಬೋನಸ್ ಪಾಯಿಂಟ್ ಅಂತ ಕೊಟ್ಟಿದ್ರು. ಎಲ್ಲರೂ ಆ ಕ್ವಶನ್ ಅಟೆಂಡ್ ಮಾಡಿದವ್ರಿಗೆ ಯಾರಿಗೂ ಬೋನಸ್ ಪಾಯಿಂಟ್ ಕೊಟ್ಟಿಲ್ಲ. ಬಿ ಮತ್ತು ಡಿ ಎರಡರಲ್ಲಿ ಒಂದು ಆಪ್ಷನ್ ಯಾರು ಕರೆಕ್ಟ್ ಹಾಕಿರ್ತಾರ ಅವ್ರಿಗಷ್ಟೇ ಬೋನಸ್ ಪಾಯಿಂಟ್. ಬೋನಸ್ ಅಂದ್ರೆ ನಾವು ಕರೆಕ್ಟಾಗಿ ಹಾಕಿದ್ವಿ, ಅಲ್ಲಿ ಇನ್ನ ತಕರಾರೊಳಗಿತ್ತು. ಹಂಗಾದಾಗ 89 + 1 ಟೋಟಲಿ 90 ಮಾರ್ಕ್ಸ್ ತೊಗೊಂಡು ನಾನು ಫಸ್ಟ್ ಟೈಮ್ TET first attend ಮಾಡಿದ್ದು. ಮತ್ತು ಅದು ಸ್ಟಾರ್ಟ್ ಆಗಿದೆ TET exam ಅವಾಗೆ 2014 ಒಳಗೆ ಫಸ್ಟ್ ಟೈಮ್ 90 ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿದ್ದೆ. ಅದಾದಮೇಲೆ CETನೂ ಫೇಸ್ ಮಾಡಿದೆ ಕೆಲವೊಂದು ಪ್ರಾಬ್ಲಮ್ಸ್ಗಳಿಂದ, HK ನಾನ್ HK ಹೀಗಾಗಿ ನಂದು ಜಾಬ್ ಆಗಲಿಲ್ಲ. 2015ರಲ್ಲಿ CET attend ಮಾಡಿದ್ದೆ, ಅದು ಒಂದು ದೊಡ್ಡ ಪೆಟ್ಟಾಯಿತು. ಅದಾದಮೇಲೆ ಬಹಳಷ್ಟು ದಿವಸ ತನಕ ನಾನು ಅದಾದಮೇಲೆ ಅಂತೂ PSTR ಕರೆದೇ ಇಲ್ಲ, ಭಾಳಷ್ಟು ದಿವಸ ತನಕ ಗ್ಯಾಪ್ ಆಯಿತು. ನೆಕ್ಸ್ಟ್ ನಾನು 2022, 21, 22, 22, 23, 24 ಎಕ್ಸಾಮ್ ಆಗಿ 22 ಅಲ್ಲಿ ಅನ್ಕೋತೀನಿ. ಹಾಂ, 22 ಅಲ್ಲಿ ನಾನು ಮತ್ತು TETಗಾಗಿ ಅಭ್ಯಾಸ ಸ್ಟಾರ್ಟ್ ಮಾಡಿದೆ. ಆವಾಗ ಫಸ್ಟ್ ಪೇಪರ್ಗೆ ಹೆಚ್ಚು ಪ್ರಿಫರೆನ್ಸ್ ಕೊಟ್ಟಿದ್ದೆ, ಯಾಕಂದ್ರೆ ನಾನು D.Ed ಅಷ್ಟೇ ಆಗಿರೋದ್ರಿಂದ ಎರಡೂ ಅಟೆಂಡ್ ಮಾಡೀನಿ, ಬಟ್ ಫಸ್ಟ್ ಪೇಪರ್ಗೆ ಹೆಚ್ಚು ಪ್ರಿಫರೆನ್ಸ್ ಕೊಟ್ಟಿದ್ದೆ. ಅದರಲ್ಲಿ 110 ಮಾರ್ಕಸ್ ತಗೊಂಡು ಹೈಯೆಸ್ಟ್ ಸ್ಕೋರ್ ಆಗೈತೆ ನಂದು, 110 ಆಗೈತಿ. ಅದಕ್ಕೆ ಯಾವ್ಯಾವ ಚಾನಲ್ಸ್ಗಳನ್ನು ನೋಡ್ತಿದ್ದೆ ಅಂತಂದ್ರೆ ಈಗಾದರೂ ಅಷ್ಟೇ ಅವೇ ಚಾನಲ್ಸ್ಗಳನ್ನು ನಾನು ನೋಡೋದು. ಕನ್ನಡ ಗ್ರಾಮರ್ಕಾಗಿರ್ಬೋದು ಮತ್ತು ಇಂಗ್ಲೀಷ್ ಗ್ರಾಮರ್ಕಾಗಿರ್ಬೋದು, ಸೈಕಾಲಜಿ ಒಂದು ಬುಕ್ ಮತ್ತು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನೋಡ್ತೀನಿ. ಮತ್ತು ಮ್ಯಾಥ್ಸ್ಗಾಗಿ ಇದೇ ಚಾನಲ್ ಅಂತಿಲ್ಲ ನಂಗೆ, ಹೆಚ್ಚು ಅದ್ರ ಬಗ್ಗೆ ಹೆಚ್ಚು ನನಗೆ ಗೊತ್ತಿರೋದ್ರಿಂದ ಬುಕ್ಸ್ಗಳನ್ನು ಓದಿಲ್ಲ, ಜಾಸ್ತಿ ವಿಡಿಯೋಸ್ಗಳನ್ನು ರ್ಯಾಂಡಮ್ ಆಗಿ ಕ್ವೆಶನ್ ಆನ್ಸರ್ ಬಿಡಿಸ್ತಿರ್ತಾರಲ್ಲ ಅದೇ ವಿಡಿಯೋಸ್ಗಳನ್ನು ನೋಡ್ತೀನಿ. ಬುಲ್ಬುಲೆ ಸರ್ದು ಒಂದಿಷ್ಟು ನೋಡೀನಿ. ಆಮೇಲೆ ಇನ್ನೊಬ್ಬರು ಸರ್ ಹೆಸರು ಅಷ್ಟು ಮಾಂತೇಶ್ ಅನ್ಕೋತೀನಿ, ಮಾಂತೇಶ್ ಸರ್ದು ನೋಡಿದ್ದೆ. ಸ್ಪರ್ಧಾ ವಿಜೇತ ಏನೋ ಚಾನಲ್ ಐತಿ ಅವ್ರದ್ದು. ಅದಾದಮೇಲೆ ಪರಿಸರ ಅಧ್ಯಯನ, ಎಲ್ಲ ಪರಿಸರ ಅಧ್ಯಯನ ಅಂತೂ ಬುಕ್ಸ್ ನೋಡಿ study ಮಾಡಿದ್ದು 5th to 10th ತನಕ. 10th ತನೂ ಫುಲ್ ಕಂಪ್ಲೀಟ್ ಆಗಿರಲಿಲ್ಲ. ಕಂಪ್ಲೀಟ್ ಆಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಸ್ಕೋರ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. 8thವರೆಗೂ ಏನೋ ಅಷ್ಟೇ ಕಂಪ್ಲೀಟ್ ಮಾಡಿದ್ದೆ, ಜಾಸ್ತಿ ಓದೋಕ್ಕಾಗಿರಲಿಲ್ಲ. ಈ ಸರ್ತಿ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು ಅಂದ್ಕೊಂಡಿನಿ, ಬಟ್ ಗೊತ್ತಿಲ್ಲ ಏನಾಗ್ತೈತೆನ. ಮತ್ತು ಯಾವ್ಯಾವ ಸಬ್ಜೆಕ್ಟಿಗೆ ಯಾವ್ಯಾವ ಚಾನಲ್ಸ್ಗಳನ್ನು ನೋಡಿದ್ದೆ ಅಂಥೇಳಿ ಹೇಳ್ಬಿಡ್ತೀನಿ. ಕನ್ನಡಕ್ಕಾಗಿ ನಾನು ನೋಡಿರುವಂಥದ್ದು ಸಾಧನಾ ಅಕಾಡೆಮಿಯವ್ರದ್ದು ಸರ್ ಹೇಳ್ತಿದ್ರು. ಇನ್ನೊಂದು ಚಾನಲ್ ನೋಡ್ತಿದ್ದೆ, ಅದು ಯಾವ್ದಂತ ಹೇಳಿ ಸರ್ಚ್ ಮಾಡಿ ಯಾವ್ದು ಒಬ್ಬರು ಮೇಡಮ್ ಅವ್ರು ಹೇಳ್ತಿದ್ರು, ಅದನ್ನು ನೋಡಿ ಹೇಳ್ತೀನಿ ರೀ. ಚಾನಲ್ ಹೆಸರು ಅಷ್ಟು ನೆನಪಿಲ್ಲ ನಂಗೆ. ಹಾಂ, ಒಂದು ಸಾಧನಾ ಅಕಾಡೆಮಿಯವ್ರದ್ದು ನೋಡ್ತಿದ್ದೆ. ನಾವು ಕನ್ನಡ ವ್ಯಾಕರಣಕ್ಕಾಗಿ ಅ ಆ ಇ ಈ ಹಿಡ್ದು ಅಲಂಕಾರ ಛಂದಸ್ಸು ತನ ಎಲ್ಲ ಓದ್ಕೊಳ್ಳೇಬೇಕು. ವ್ಯಾಕರಣಕ್ಕಾಗಿ 8ರಿಂದ 10 ಕ್ವಶನ್ಸ್ ಬರ್ತಾವಂದ್ರೂ ಕೂಡ ಅಲ್ಲಿ ಎಲ್ಲ ಕವರ್ ಮಾಡಿರ್ತಾರೆ. ಜೋಡು ನುಡಿಗಳು, ತತ್ಸಮ ತದ್ಭವ, ಕೃದಾಂತಗಳು, ಪ್ರತ್ಯಯಗಳು ಎಲ್ಲವನ್ನು ಕೂಡ ನಾವು ಓದ್ಕೋಬೇಕು. ಇವ್ರ ಚಾನಲಲ್ಲಿ 2 ಚಾನಲನ್ನು ನಾನು ರೆಫರ್ ಮಾಡ್ತೀನಿ. ಇನ್ನೂ ಆದರೂ ಅವೇ ಚಾನಲ್ಸ್ಗಳನ್ನು ನೋಡ್ತೀನಿ ಕನ್ನಡ ವ್ಯಾಕರಣಕ್ಕಾಗಿ. ಒಂದು ಸಾಧನಾ ಅಕಾಡೆಮಿಯವ್ರದ್ದು, ಇನ್ನೊಂದು ಕಾಂಪಿಟೇಟಿವ್ ಎಕ್ಸಾಮ್ ವರ್ಲ್ಡ್ ಅಂತ ಐತಿ. ಒಬ್ರು ಮೇಡಮ್ ಅವ್ರು ಹೇಳ್ತಾರೆ ನೋಡ್ರಿ, ಭಾಳ ಚಂದ ಹೇಳ್ಕೊಡ್ತಾರೆ ಅವರು ಕೂಡ. ಎರಡನ್ನು ನೋಡ್ತಿದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಕನ್ನಡ ಬೋಧನಾಶಾಸ್ತ್ರಕ್ಕಾಗಿ ನಾನು ನವಚೈತನ್ಯ ಎಜುಕೇಶನ್ ಚಾನಲ್ ಅಂತ ಐತಿ, ಅವ್ರದ್ದು ನೋಡ್ತಿದ್ದೆ. ಮತ್ತು ಇನ್ನೊಂದು ಬೋಧನಾಶಾಸ್ತ್ರಕ್ಕೆ ಕನ್ನಡ ಬೋಧನಾಶಾಸ್ತ್ರ DSERT ಬುಕ್ಕನ್ನು ರೆಫರ್ ಮಾಡ್ತೀನಿ. ಇದು ಕನ್ನಡಕ್ಕೆ ಸಂಬಂಧಪಟ್ಟಂಗಾಯ್ತು. ನೀವು ವ್ಯಾಕರಣಕ್ಕಾಗಿ ಸಾಧನಾ ಅಕಾಡೆಮಿಯವ್ರದ್ದಾದ್ರೆ ನೋಡ್ರಿ, ಇಲ್ಲಾಂದ್ರೆ ಇವ್ರದ್ದು ಕಾಂಪಿಟೇಟಿವ್ ಎಕ್ಸಾಮ್ ವರ್ಲ್ಡ್, ಎರಡರಲ್ಲಿ ಒಂದನ್ನು, ಎರಡೂ ಅಷ್ಟೇ ಇದಾವೆ, ಮಸ್ತ್ ಹೇಳ್ಕೊಡ್ತಾರ. ಎರಡರೊಳಗೆ ಒಂದು ನೋಡ್ಬೋದು ನೀವು. ನೆಕ್ಸ್ಟ್ ಇಂಗ್ಲೀಷ್ಗಾಗಿ ಎಲ್ಲರಿಗೂ ಇಂಗ್ಲೀಷ್ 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 ದೊಡ್ಡ ಇದಾಗ್ಬಿಟ್ಟೈತಿ. ನಿನ್ನೆ ಮೊನ್ನೆ ವಿಡಿಯೋ ಒಳಗೆ ಹಾಕಿ ನಾನು ಇಂಗ್ಲೀಷ್ಗಾಗಿ ಯಾವುದನ್ನ ರೆಫರ್ ಮಾಡ್ತಿದ್ದೆ ಅಂತೇಳಿ 3 ವರ್ಷ ಆಯಿತು ಅದನ್ನೇ ನಾನು ನೋಡೋದು, ಅದೇ ಚಾನಲನ್ನೇ ನೋಡೋದು ಗ್ರಾಮರ್ಕ್ಕಾಗಿ. ನಾ ಬೇರೆ ಯಾವ ಚಾನಲ್ಲು ನೋಡಲ್ಲ. ಸಾಧನಾ ಅಕಾಡೆಮಿ ಅವ್ರದ್ದು ವೃದ್ಧಾರ್ಥ್ ರೆಡ್ಡಿ ಅಂತೇನೋ ಐತಿ, ಅಷ್ಟು ನನಗೆ ಪರ್ಫೆಕ್ಟಾಗಿ ಹೆಸರು ಗೊತ್ತಿಲ್ಲ. ಒಬ್ರು ಯಾರೋ ಕಮೆಂಟ್ ಮಾಡ್ಯಾರ ನೋಡ್ರಿ, ಕಮೆಂಟ್ ಒಳಗೆ ಹೆಸರು ಹೇಳ್ಯಾರ, ವೃದ್ಧಾರ್ಥ ಕುಮಾರ್ ರೆಡ್ಡಿ ಅನ್ನ ಅಂತೈತಿ, ಅವ್ರದ್ದು ನೋಡ್ತೀನಿ. ಮುಚ್ಚಕ್ಷು ಮುಚ್ಚಮ್ಮ, ಹಾಂ ಆನ್ ಐತಿ. ವೃದ್ಧಾರ್ಥ ಕುಮಾರ್ ರೆಡ್ಡಿ ಅಂತೈತಿ, ಅವ್ರ ಚಾನಲನ್ನು ನೋಡ್ತೀನಿ. ಫುಲ್ ನಮಗೆ TET first ಪೇಪರಿಗೆ ಎಷ್ಟು ಬೇಕೋ ಅಷ್ಟು ಕವರ್ ಐತಿ. ಮತ್ತು CETಗಾಗಿ ಆರಾಮಾಗಿ ನೀವು ಅದನ್ನು study ಮಾಡ್ಬೋದು PSTRಗೆ. ಮತ್ತು optional English, major subject English ಇರೋರಿಗೆ ನನಗೆ ಅಷ್ಟು ಗೊತ್ತಿಲ್ಲ, ನೀವು ಬೇರೆ ಚಾನಲನ್ನು ನೀವು ರೆಫರ್ ಮಾಡ್ಬೋದು. ನಾನು TET ಫಸ್ಟ್ಗಾಗಿ ಇಂಗ್ಲೀಷ್ಗೆ ಇದನ್ನೇ ಹೇಳಾಕ್ತೀನಿ. ವ್ಯಾಕರಣಕ್ಕೆ ನೀವು ಆರಾಮಾಗಿ ಫಸ್ಟ್ ಸೆಕೆಂಡ್ ಯಾವುದಾದ್ರೂ ಕೂಡ ಆ ಚಾನಲ್ಸ್ಗಳನ್ನು ನೀವು ರೆಫರ್ ಮಾಡ್ಬೋದು. ಮತ್ತು ಇನ್ನು ನೆಕ್ಸ್ಟ್ ಪೆಡಗಾಜಿ ಅಥವಾ ಬೋಧನಾಶಾಸ್ತ್ರ, ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ 2 ಚಾನಲನ್ನು ನೋಡಿದ್ದೆ. ಒಂದು ಆಲ್ ಅಬೌಟ್ ಎಜುಕೇಷನ್ ಅಂತ ಹೇಳಿ, ಇನ್ನೊಂದು ನವಚೈತನ್ಯ ಮೇಡಮ್ ಅವ್ರದ್ದು. ಇಬ್ಬರದ್ದು ನೋಡೀನಿ. ಅದು ಬಿಟ್ಟರೆ ಬೇರೆ ಯಾವ ಚಾನಲ್ಸ್ಗಳನ್ನು ನಾನು ನೋಡಿಲ್ಲ. ನೆಕ್ಸ್ಟ್ ಇನ್ನು ಬಂದಿರೋದು ಸೈಕಾಲಜಿ. ಸೈಕಾಲಜಿ ಅಂತೂ ಒಂದು ಬುಕ್ ಮತ್ತು ವಿಡಿಯೋಸ್ಗಳು, ಅದಕ್ಕೆ ಸಂಬಂಧಪಟ್ಟಂತ ಇದೇ ಚಾನಲ್ ಅಂತ ಇಲ್ಲ, ರ್ಯಾಂಡಮ್ ಆಗಿ ನೋಡ್ತಿದ್ದೀನಿ. ಈಗ ರೀಸೆಂಟಾಗಿ ಮುಲ್ತಾನ್ ಸರ್ದು ವಿಡಿಯೋಸ್ಗಳನ್ನು ಈಗ ನೋಡಾಕ್ತೀನಿ, ಟಾಪಿಕ್ ವೈಸ್ ನೋಡ್ಕೋತಾ ಹೊಂಟೀನಿ. ಬೆಳವಣಿಗೆ ಮತ್ತು ವಿಕಾಸದ ಬಗ್ಗೆ ಮುಲ್ತಾನ್ ಸರ್ದು ಬಹಳಷ್ಟು ಚಂದ ಹೇಳ್ಕೊಟ್ಟಾರ. ಅದ್ರೊಳಗ ಸಬ್ ಟಾಪಿಕ್ಸ್ನೇ ಒಂದೊಂದು ದಿವಸ ಹೊಂಟಾವು. ಏನಿಲ್ಲ ಅಂದ್ರೆ ಒಂದು ಬೆಳವಣಿಗೆ ವಿಕಾಸದ ಮೇಲೆ ಒಂದು 8-10 ವಿಡಿಯೋಸ್ಗಳದಾವು, ಅದನ್ನೇ ನೀವು ನೋಡ್ಬೋದು. ಆ ಪಾಠ ಆದ್ರೂ ಕಂಪ್ಲೀಟ್ ಮಾಡ್ಕೋರಿ. ಎಲ್ಲ ಒಬ್ರು ಯಾರೋ ಕಮೆಂಟ್ ಮಾಡಿದ್ರು ಮುಲ್ತಾನ್ ಸರ್ದು ಎಲ್ಲ ವಿಡಿಯೋ ಎಲ್ಲ ಪಾಠದ ಮೇಲೂ ಅದಾವೇನ್ರಿ ವಿಡಿಯೋಸ್ ಅಂತ ಹೇಳಿ. ನಾ ಚೆಕ್ ಮಾಡಿಲ್ಲ, ಜಸ್ಟ್ ಬೆಳವಣಿಗೆ ವಿಕಾಸ ಅಂತ ಸರ್ಚ್ ಮಾಡಿದ್ದೆ, ಅವ್ರದ್ದು ಬಂತು, ಚಲೋ ಅನ್ನಿಸ್ತು, ನೋಡ್ಕೋತಾ ಹೊಂಟೀನಿ. ಒಂದು ಪ್ಲೇ ಲಿಸ್ಟ್ ಐತಿ, ಒಂದೆರಡು ಲೈವ್ ವಿಡಿಯೋಸ್ಗಳದಾವು. 1 ಇಯರ್ ಬ್ಯಾಕಿಂದು ಲೈವ್ ವಿಡಿಯೋಸ್ಗಳದಾವು, ಅದಕ್ಕಿಂತಲೂ ಮುಂಚೆದ್ದು ಒಂದು ಪ್ಲೇ ಲಿಸ್ಟಲ್ಲಿರುವಂಥದ್ದೆಲ್ಲ 3 ಇಯರ್ಸ್ ಬ್ಯಾಕಿನೂ ಅದಾವು. ಎರಡನ್ನೂ ಕೂಡಿ ನಾನು ನೋಡ್ಕೊಳಕ್ತೀನಿ, ಟಾಪಿಕ್ ವೈಸ್ ಅವ್ರದ್ದು study ಮಾಡಾಕ್ತೀನಿ. ಬೆಳವಣಿಗೆ ವಿಕಾಸದಲ್ಲೇ ಸಬ್ ಟಾಪಿಕ್ಸ್ಗಳು ಡೈಲಿ ಒಂದೊಂದು ಹೊಂಟಾವ್, ಅಷ್ಟೇ ಕಂಪ್ಲೀಟ್ ಆಗ್ತಾವ, ಅಷ್ಟು ಡಿಟೇಲ್ ಆಗಿ ನಾವು ಓದ್ಕೊಳ್ಳೇಬೇಕು. ಅದಾದ್ಮೇಲೆ ಸೈಕಾಲಜಿ ವಾಮದೇವಪುರ್ ಪುಸ್ತಕ ಮತ್ತು ಅದ್ರ ಜೊತೆಗೆ ವಿಡಿಯೋಸ್ಗಳು ಇದನ್ನು ಓದ್ತೀನಿ. ನೆಕ್ಸ್ಟ್ ಮ್ಯಾಥ್ಸ್ಗಾಗಿ ಇದೆ ಅಂತ ಯಾವ ಚಾನಲನ್ನು ನೋಡಾಕ್ತಿಲ್ಲ, ರ್ಯಾಂಡಮ್ ಆಗಿ ನೋಡ್ತಿರ್ತೀನಿ. ಯಾಕಂದರೆ ಬೇಸಿಕ್ಕಾಗಿ ನನ್ಗೆ ಸ್ವಲ್ಪ ಮ್ಯಾಥ್ಸ್ ಚಲೋ ಇರೋದ್ರಿಂದ ಯಾವ ಪ್ರಾಬ್ಲಮ್ ಕೊಟ್ಟರು ಮಾಡ್ತೀನಿ ಅನ್ನೋದು ಸ್ವಲ್ಪ ಈಗ ಟಾಪಿಕ್ಸ್ಗಳು 8th 9th 10thದ್ದು, 9th 10thದ್ದು ಇನ್ನೊಂದು ಸ್ವಲ್ಪ study ಮಾಡಬೇಕು. ರೇಖಾಗಣಿತದ ಮೇಲಾಗಿರ್ಬೋದು ಮತ್ತು ಬೀಜಗಣಿತದ ಮೇಲಾಗಿರ್ಬೋದು. ಅಂದ್ರೆ ಈಗ ಯಾವ್ದಂದ್ರೆ ಲೀನಿಯರ್ ಇಕ್ವೇಶನ್ಸ್, ಅವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಓದಿದ್ವಿ ನಾವು. ಈಗ 9th 10thಗೆ ಬಂದವು. ಯಾವುದು ಇಂಟಿಗ್ರೇಷನ್ ಇವೆಲ್ಲ ಸ್ವಲ್ಪ ನೋಡ್ಕೋಬೇಕಾಗೈತಿ. ಸೈನ್ ಥೀಟಾ ಕಾಸ್ ಥೀಟಾ ಲೆಕ್ಕ ಬರ್ತಾವಲ್ಲ, ಅವು ಇಷ್ಟು ನೋಡ್ಕೋಬೇಕು. ಮತ್ತು ಲೀನಿಯರ್ ಇಕ್ವೇಶನ್ಸ್ಗಳ ಬಗ್ಗೆ ಸ್ವಲ್ಪ study ಮಾಡಬೇಕಾಗೈತಿ. ಅದೊಂದಿಷ್ಟು ಉಳಿದೈತಿ, ಯಾಕಂದ್ರೆ ಲಾಸ್ಟ್ ಟೈಮಲ್ಲಿ ಅದ್ರ ಮೇಲೆ ಕೂಡ ಕ್ವಶನ್ಸ್ ಬಂದಿದ್ದು. ನೆಕ್ಸ್ಟ್ ಇನ್ನು ಪರಿಸರ ಅಧ್ಯಯನ. ಪರಿಸರ ಅಧ್ಯಯನಕ್ಕೆ ಬೇರೆ ಯಾವುದು ಓದಬೇಡ್ರಿ, 1 to 10th ಬುಕ್ಸ್ಗಳನ್ನು ಓದ್ರಿ, ಅಷ್ಟು ಓದಿದ್ರೆ ಸಾಕು. ಎಲ್ಲರಿಗೂ ಒಂದು ಫೈನಲ್ ಆಗಿ ಒಂದು ಲೆಕ್ಕ ಸಿಕ್ತು ಅಂದ್ಕೋತೀನಿ. ನಾನು TET ಫಸ್ಟ್ಗಾಗಿ ಓದಿರುವಂತಹ ಬುಕ್ಕ ಇದೊಂದೇ. ಆದ್ರೆ ನೆಕ್ಸ್ಟ್ ಈಗ ಲಾಸ್ಟ್ ಟೈಮಲ್ಲಿ TET ಎಕ್ಸಾಮ್ಗೆ ಇಷ್ಟೆಲ್ಲ ಬುಕ್ಸ್ಗಳಿಗಿಂತಲೂ ವಿಡಿಯೋಸ್ಗಳನ್ನು ಹೆಚ್ಚು ರೆಫರ್ ಮಾಡಿದ್ದು. ಬುಕ್ಸಲ್ಲಿ ಜಾಸ್ತಿ ಇಲ್ಲ, ಒಂದು ಕನ್ನಡ ಬೋಧನಾಶಾಸ್ತ್ರ ಓದಿನಿ, ಸೆಕೆಂಡ್ ವಾಮದೇವಪ್ಪ ಅವ್ರದ್ದು, ಮೂರನೇದ್ದು ಸೈನ್ಸ್ ಬುಕ್ಸ್ಗಳು. ಮತ್ತು ಈಗ ಚೇಂಜ್ ಆಗಿರೋದ್ರಿಂದನೇ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸೈನ್ಸ್ ಟೆಕ್ಸ್ಟ್ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು study ಮಾಡ್ತೀನಿ. ಮತ್ತು 1 to 10th ಎಲ್ಲ ಬುಕ್ಸ್ಗಳನ್ನು ನೀವು ಆರಾಮಾಗಿ ಮೊಬೈಲಲ್ಲಿನೇ ಡೌನ್ಲೋಡ್ ಮಾಡಿಕೊಂಡು study ಮಾಡ್ಬೋದು. ಅಷ್ಟು ನಿಮಗೆ ಮೊಬೈಲ್ ನೋಡಿ ಇರಿಟೇಟ್ ಆಗ್ತದೆ ಓದಕ್ಕಂತ ಅಂದ್ಕೊಂಡ್ರೆ ಅದನ್ನು PDF ನೀವು ಹೊರಗಡೆ ಎಲ್ಲಾದರೂ ಪ್ರಿಂಟೌಟ್ ತಕ್ಕೊಂಡು ಕೂಡ ಕಡಿಮೆ ರೇಟ್ನಲ್ಲಿ ಎಲ್ಲಾದರೂ ಭಾಳಷ್ಟು ಮಾಡಿಸ್ತೀವಿ ಅಂದ್ರೆ ಸ್ವಲ್ಪ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಾರೆ. ಟಾಪಿಕ್ ವೈಸ್ ಅಥವಾ ಕ್ಲಾಸ್ ವೈಸ್ 6th 7th ಒಂದಾದ್ಮೇಲೆ ಒಂದು ಮಾಡಿಸ್ಕೋರಿ. ಒಮ್ಮೆ ಮಾಡೋಕ್ಕಿಂತಲೂ 6th 7thದ್ದು ಒಮ್ಮೆ ಮಾಡಿಸ್ಕೋರಿ, 8th 9thದ್ದು ಒಮ್ಮೆ, 10thದ್ದು ಒಮ್ಮೆ, ಈ ರೀತಿ PDF ಅನ್ನು ತಕೊಂಡು ಬಂದು ಅದರಲ್ಲಿನೇ ನೀವು ಸೈಡಲ್ಲಿ ನೋಟ್ಸ್ ಮಾಡ್ಕೋಬೋದು. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮತ್ತು ಯಾವ ರೀತಿ ನಾನು ನೋಟ್ಸ್ ಮಾಡ್ಕೋತೀನಿ ಅಂತ ಹೇಳಿ ನಿಮಗೆ ತೋರಿಸ್ತಿರ್ತೀನಿ ವಿಡಿಯೋಸ್ ಒಳಗೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡೋನು. ಕೆಲವೊಂದಿಷ್ಟು ಕಮೆಂಟ್ಸ್ಗಳ ಬಗ್ಗೆ ಹೇಳ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಇದೇ ವಿಡಿಯೋ ಲೆಂಗ್ದಿ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಕಮೆಂಟ್ಸ್ಗಳ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.